Hi friends, good morning. ನಾನು ನಿಮ್ಮನೆ ಮಗಳು Sowmya. Sowmya my lifestyle ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನನ್ನ ವಿಡಿಯೋ ನೋಡಿ ಹೀಗೆ ನೋಡ್ತಾ ಇದ್ದೀರಾ, ಹೀಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹೀಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಏಕೆ ಅಂದರೆ ನನಗೂ ಒಂದು ಹೆಲ್ಪ್ ಆಗುತ್ತೆ. ಸೊ ನನಗೂ ವಿಡಿಯೋ ಮಾಡಬೇಕು, ಇನ್ನಷ್ಟು ಮಾಹಿತಿನ ತಿಳಿಸ್ಬೇಕು ಅನ್ನೋದೊಂದು ಮೋಟಿವೇಶನ್ ಥರ ಸಿಗುತ್ತೆ, ಓಕೆನಾ? ಸೊ ಒಂದನ್ನು ಮರಿತಾ ಇದ್ದೀರಾ, ಪ್ರತಿ ಒಂದು ವಿಡಿಯೋದಲ್ಲೂ ಹೇಳೋ ಥರನೇ ತುಂಬ ಜನ ನೋಡ್ತಾ ಇದ್ದೀರಾ. ನ್ಯೂ ವಿಡಿಯೋ ಆದರೂ ಕೂಡ ತುಂಬ ಜನನೇ ನೋಡ್ತಾ ಇದ್ದೀರಾ, ಹಾಗೆ ಲೈಕ್ ಕೂಡ ಮಾಡ್ತಾ ಇದ್ದೀರಾ. ಏನಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ತಾ ಇಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮ್ಮ ಅನಿಸಿಕೆ ಏನೇ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಓಕೆನಾ? ಸೊ ಇದು ಎರಡು ದಿನದ ವ್ಲಾಗ್ ಆಗಿರುತ್ತೆ ಆ್ಯಂಡ್ ಸಿಂಪಲಾಗೆ ಮಾಡಿರ್ತೀನಿ, ಜಾಸ್ತಿ ಏನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ನನ್ನ ತಮ್ಮನೂ ಬಂದಿದ್ದೆ. ನಾನು ಹೇಳಿದ್ನಲ್ಲ, ಸ್ವಲ್ಪ ಪಾತ್ರೆ ಎಲ್ಲ ಮೇಲ್ಗಡೆ ಎತ್ತಿಟ್ಕೊಂಡ್ಬಿಟ್ಟಿದ್ದೀನಿ, ಹೊಸ ಮನೆಗೆಲ್ಲ ಬೇಡ ಅಂತ ಅಂದ್ಕೊಂಡು. ಯಾಕೆಂದರೆ ನನಗೆ ಪ್ಲ್ಯಾನ್ ಇರಲಿಲ್ಲ ಈ ಥರ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ತೀನಿ, ಓಪನ್ ಮಾಡ್ತೀನಿ ಅನ್ನೋ ಐಡಿಯಾನೂ ಕೂಡ ಇರಲಿಲ್ಲ ಫ್ರೆಂಡ್ಸ್. ಏನಂದರೆ ಸುಮ್ಮನೆ ಒಂದು ದಿನದಲ್ಲಿ ಡಿಸೈಡ್ ಆಗಿದ್ದು ಅಷ್ಟೇ. ಅಂದರೆ ಮಾಡಬೇಕು ಅಂತ ಆಸೆ ಇತ್ತು, ಬಟ್ ನಾನು ಮಾಡ್ತೀನಿ ಅಂತ ನನಗೆ ಗೊತ್ತಿರಲಿಲ್ಲ. ಸೊ ಏನೋ ಹೇಳ್ತಾರಲ್ಲ, ರಾಯರ ಕೃಪೆ, ರಾಯರ ಅನುಗ್ರಹ. ನಾನು ಕೂಡ ರಾಯರನ್ನ ತುಂಬ ಅಂದರೆ ತುಂಬಾ ನಂಬ್ತೀನಿ. ಮೊದಲು ನನಗೆ ನಂಬಿಕೆ ಇರಲಿಲ್ಲ. ನಂಬಿಕೆ ಇರಲಿಲ್ಲ ಅನ್ನೋದಕ್ಕಿಂತ ರಾಯರ ಬಗ್ಗೆ ನನಗೇನೂ ಗೊತ್ತಿರಲಿಲ್ಲ ಫ್ರೆಂಡ್ಸ್. ಆಮೇಲೆ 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 ನಾನು ತಿಳ್ಕೊಂಡಾಗ ನಾನು ರಾಯರನ್ನ ಪೂಜಿಸಲು ನಾನು ಸ್ಟಾರ್ಟ್ ಮಾಡಿದೆ. ಸೊ ನನಗೆ ಒಳ್ಳೆಯದೇ ಆಗಿದೆ. ಸೊ ನಮ್ಮನೆಯವರು ಕೂಡ ರಾಯರು ಭಕ್ತರೆ. ಇನ್ನು ಬೆಳಗ್ಗೆನೇ ಬೇಗ ಎದ್ದು ಈ ಥರ ಸಿಂಪಲ್ಲಾಗಿ ರಂಗೋಲಿ ಹಾಕ್ಕೊಂಡೆ. ಸಿಂಪಲ್ಲಾಗಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಂದರೆ ಚೆನ್ನಾಗಿ ಕಾಣಿಸುತ್ತಲ್ವ? ಭಾನುವಾರದ್ದು ಸೋಮವಾರದ್ದು ಇದು ಎರಡು ವ್ಲಾಗ್ ಕೂಡ ವಿಡಿಯೋ ಕೂಡ ಮಿಕ್ಸ್ ಆಗಿದೆ. ಇನ್ನು ಬೆಳಗ್ಗೆನೇ ಎದ್ದಿದ ತಕ್ಷಣವೇ ಎಲ್ಲ ನನ್ನ ದಿನಚರಿತ್ರೆ ಏನೇನಿದೆ ಎಲ್ಲ ಮುಗಿಸ್ಕೊಂಡು, ಥೈರಾಯ್ಡ್ ಟ್ಯಾಬ್ಲೆಟ್ ತೊಗೊಂಡು ಒಂದು ಲೋಟ ಬಿಸಿನೀರು ಕುಡ್ದು ಆರಾಮಾಗಿ ಹೊಸ್ಲೆಲ್ಲ ತೊಳ್ಕೊಂಡು ಮನೆಯೆಲ್ಲ ಗುಡಿಸಿ ಒರೆಸ್ಕೊಂಡು ಈ ಥರ ಚಿತ್ರಾನ್ನ ಮಾಡ್ಕೊಂಬಿಡೋಣ ಅಂತ ಹೇಳಿಬಿಟ್ಟು, ಇನ್ನು ಕ್ವಿಕ್ಕಾಗಿ ಅದು ಅದೇ ಅಲ್ವಾ ಅಂತ ಹೇಳ್ಕೊಂಡು ಮಾಡಿಕೊಂಡೆ. ನಾನೇನು ಮಾಡ್ತೀನಿ ಅಂತಂದರೆ, ಮಕ್ಕಳು ಮಲಗಿರ್ತಾರೆ, ಸೊ ನಾನು ಎದ್ದೋಳೋದೇ ಫ ಐದು ಗಂಟೆ ಐದೂವರೆ ಹಂಗೆ ಎದ್ದು ಎದ್ಬಿಡ್ತೀನಿ. ಎಚ್ಚರ ಆಗುತ್ತೆ, ಐದು ಗಂಟೆಗೆ ಎಚ್ಚರ ಆಗುತ್ತೆ. ಇನ್ನು ಎದ್ದು ಬ್ರಷ್ ಗಿಶ್ ಮಾಡಿಕೊಂಡು ಎಲ್ಲ ನನ್ನ ಕೆಲಸಕ್ಕೆ ಇಳಿಯೋ ಅಷ್ಟೊತ್ತಿಗೆ ಐದೂವರೆ ಹಾಗೆ ಆಗುತ್ತೆ. ಆವಾಗಲೇ ನಾನು ಕಸ ಗುಡಿಸ್ಕೊಂಡು ಮನೆ ಒರೆಸ್ಕೊಂಡು ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ ಫ್ರೆಂಡ್ಸ್. ಇನ್ನು ರಾತ್ರಿಯೇ ಎಲ್ಲ ಏನೋ ಪಾತ್ರೆ ಎಲ್ಲ ತೊಳೆದು ಇಟ್ಕೊಂಡಿರ್ತೀನಲ್ಲ, ಸೊ ಹಾಗಾಗಿ ಏನು ಕೆಲಸ ಇರಲ್ಲ. ಇನ್ನು ಈ ಥರ ಎಲ್ಲ ಚಿತ್ರಾನ್ನ ಮಾಡ್ಕೊಳ್ಳೋಕ್ಕೆ ಎಲ್ಲರಿಗೂ ಆಲ್ಮೋಸ್ಟು ಚಿತ್ರಾನ್ನನೇ ಫಸ್ಟ್ ಅಲ್ವಾ ಕಲಿಯೋದು ಅಡುಗೆಯಲ್ಲಿ. ಸೊ ಹಾಗಾಗಿ ನಾನು ಕೂಡ ಅಷ್ಟೇ ಸಿಂಪಲ್ಲಾಗೆ ಕ್ಲೀನಾಗಿ ಚೆನ್ನಾಗಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಈ ಥರ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಎಲ್ಲ ರೆಡಿ ಮಾಡಿ ಹಚ್ಚಿಟ್ಕೊಂಬಿಟ್ಟೆ. ಹಚ್ಚಿಟ್ಕೊಂಬಿಟ್ಟು ಈ ಥರ ಸಣ್ಣದಾಗಿ ಈರುಳ್ಳಿ ಕುಯ್ಕೊಂಡ್ರೆ ಎಲ್ಲದಕ್ಕೂ ತುತ್ಕೂ ಸಿಗುತ್ತೆ. ನಾನು ದೊಡ್ಡ ದೊಡ್ಡದಾಗಿ ಹಚ್ಚಕ್ಕೆ ಹೋಗಲ್ಲ, ಅದು ಕೂಡ ನನಗೆ ಸಟ್ ಕೂಡ ಆಗಲ್ಲ. ಸೊ ಹಾಗಾಗಿ ಈ ಥರ ಚಿಕ್ಕದಾಗೆ ಈರುಳ್ಳಿನ ಹಚ್ಕೊಂಡೆ, ಟೊಮೊಟೊನೂ ಕೂಡ ಹಚ್ಕೊಂಡೆ. ಕೊತ್ತಂಬರಿ ಸೊಪ್ಪು, ನಾಟಿ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೆ, ಬಂದಿತ್ತು ಮನೆ ಹತ್ರನೇ. ಸೊ ಮಾರ್ಕೆಟ್ಗೆ ಹೋಗಬೇಕು, ಯಾವಾಗ ಹೋಗ್ತೀನೋ ಗೊತ್ತಿಲ್ಲ. ಎಲ್ಲ ಆಲ್ಮೋಸ್ಟು ತರಕಾರಿ ಎಲ್ಲ ಖಾಲಿ ಆಗೋದಕ್ಕೆ ಬಂದಿದೆ.
ಇನ್ನು ಟೊಮೊಟೊನೂ ಎಲ್ಲ ಚೆನ್ನಾಗಿ ಬಾಡಿದ್ಮೇಲೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಲೆ ಫ್ರೈ ಮಾಡ್ಕೊತಾ ಇದ್ದೀನಿ. ಇನ್ನು ಅದು ಇದು ಕೆಲಸ ಮಾಡಿಕೊಂಡು ಸೈಡಲ್ಲಿ ಚಿತ್ರಾನ್ನ ಅಂತಂದರೆ ಇದನ್ನು ಒಂದನ್ನೇ ನಾನು ಮಾಡ್ಕೊಂಡು ಕೂತ್ಕೊಳ್ಳಲ್ಲ. ಇದು ಫ್ರೈ ಆಗೋಷ್ಟೊತ್ತಿಗೆ ಏನಾದರೂ ಒಂದು ಸೋಫಾ ಕವರ್ ಸರಿ ಮಾಡ್ಕೊಳ್ಳೋದಾಗಲಿ, ಇಲ್ಲ ಟಿ ವಿ ಹತ್ರ ಒರೆಸ್ಕೊಳ್ಳೋದಾಗಲಿ, ಏನಾದರೂ ಒಂದು ಫಿಶ್ ಟ್ಯಾಂಕಿಗೆ ಊಟ ಹಾಕೋದಾಗಲಿ, ಎನಿ ಒಂದು ಕೆಲಸ ಇದ್ರೂ ನಾನು ಸೈಡ್ ಸೈಡಲ್ಲಿ ಮಾಡ್ಕೋತಾ ಇರ್ತೀನಿ. ನೀವು ಅಷ್ಟೇ ಈ ಥರ ಮಾಡಿಕೊಂಡ್ರೆ ಏನು ಒಂದೆರಡು ಅವರಲ್ಲೆಲ್ಲ ಕೆಲಸ, ಮನೆ ಕೆಲಸನೇ ಮುಗ್ದೋಗುತ್ತೆ. ಸೊ ನಮಗೂ ರೆಸ್ಟ್ ಅನ್ನೋ ಸಿಗುತ್ತಲ್ವ. ಇನ್ನು ಹೋಮ್ ಮೇಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೊಂಡಿದ್ದೆ, ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಅಂತ. ತುಂಬಾ ಚೆನ್ನಾಗಿರುತ್ತೆ. ಈ ಥರ ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್, ಓಕೆನಾ. ಇನ್ನು ಮೆಣಸಿನ್ಕಾಯಿ ನನ್ನ ಮ ಚಿಕ್ಕ ಚಿಕ್ಕದಾಗಿ ಕುಯ್ದು ಹಾಕ್ಬಿಟ್ರೆ ಮಕ್ಳಿಗೆ ತಿನ್ನೋಕ್ಕಾಗಲ್ವಲ್ಲ, ಖಾರ ಆಗುತ್ತಲ್ಲ ಅವ್ರಿಗೂ, ಅವ್ರು ಎತ್ತಿಟ್ಬಿಡ್ತಾರೆ ಮೆಣಸಿನ್ಕಾಯಿನ ಸೈಡ್ಗೆ. ಸೊ ಅದಕ್ಕೆ ನಾನು ಉದ್ದುದ್ದಾಗಿ ಹೆಚ್ಚಿಟ್ಕೊಂಡು ಹಾಕಿದ್ದೀನಿ. ಇನ್ನು ಉಪ್ಪಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಟ್ಕೊಂಡೆ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು, ಖಾರ ಖಾರವಾಗಿ ಚೆನ್ನಾಗಿತ್ತು. ಮಕ್ಕಳು ಕೂಡ ಖುಷಿ ಪಟ್ಟು ತಿಂದರು. ಇನ್ನು ಇದ್ರ ಜೊತೆಗೆ ಸಂಡೇ ಆಗಿತ್ತಲ್ವ, ಸೊ ನಮ್ಮನೆಯವ್ರು ಕೂಡ ಊರಿಗೆ ಹೊರಡಬೇಕು ಅಂತ ಹೇಳಿಬಿಟ್ಟು ಅವರು ಕೂಡ ಹೊರಟರು. ಏನು ನಾನ್ ವೆಜ್ ಏನು ತೊಗೊಂಡು ಬರಲಿಲ್ಲ. ಸೊ ಇನ್ನು ಮಕ್ಳು ಇರ್ತಾರಲ್ಲ, ಇನ್ನು ಅವ್ರನ್ನ ಬಿಟ್ಟು ಹೇಗೆ ತಿನ್ನೋದು ಅಂತ ಅಂದ್ಬಿಟ್ಟು, ನಮ್ಮನೆಯವ್ರನ್ನ ಬಿಟ್ಟು ಹೇಗೆ ತಿನ್ನೋದು ಅಂದ್ಬಿಟ್ಟು ಅವ್ರು ಹಂಗೂ ತೊಗೊಂಬಂದು ಕೊಡ್ತೀನಿ ಅಂತ ಹೇಳಿದ್ರು. ಇಲ್ಲ ಬೇಡ ಅಂತ ಅಂದ್ಬಿಟ್ಟು ಮೊಟ್ಟೆ ತೊಗೊಂಡು ಬಂದಿದ್ದೆ. ಮೊಟ್ಟೆನ ಹಾಗೆ ಬಾಯ್ಲ್ ಮಾಡಿಬಿಟ್ಟು ಬೇಯಿಸಿರೋ ಮೊಟ್ಟೆ ನನ್ನ ಮಕ್ಳಿಗೆ ಇಷ್ಟ. ವೆರೈಟಿ ವೆರೈಟಿ ರೆಸಿಪಿ ತೋರಿಸ್ತೀನಿ ಫ್ರೆಂಡ್ಸ್, ಒಂದು ಸ್ವಲ್ಪ ಟೈಮ್ ಬೇಕಷ್ಟೇ. ಇನ್ನು ಸೈಡಲ್ಲೂ ಕೂಡ ಅನ್ನ ಮಾಡಿ ಇಟ್ಕೊಂಡಿದ್ದೆ, ಅದನ್ನೆಲ್ಲ ನಾನೇನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಈ ಥರ ಉಡಿ ಉಡಿಯಾಗಿ ಅನ್ನ ಮಾಡಿಬಿಟ್ಟು ಕುಕ್ಕರಲ್ಲೇ ಅನ್ನ ಕೂಗಿಸ್ಕೊಂಡಿದ್ದೆ ಇವತ್ತು. ಅವರು ಕೂಡ ಊರಿಗೆ ಹೊರಡಬೇಕು, ಟೈಮ್ ಆಗುತ್ತೆ ಅಂತ ಹೇಳಿದ್ರು. ಇನ್ನು ಅವರು ಹೋಗೋಷ್ಟೊತ್ತಿಗೆ ಅವರು ತಿನ್ಕೊಂಡು ಹೊರಟ್ಬಿಟ್ರೆ ನಮಗೂ ಸಮಾಧಾನ ಇರುತ್ತಲ್ವ, ಸೊ ಅವರು ಮಾಡಿದ್ರು ಅಂತ. ಇನ್ನು ಅವ್ರದ್ದು ಮಂಡ್ಯನೇ ಅಲ್ವಾ, ಸೊ ಹಾಗಾಗಿ ಅವರು ಕೂಡ ಹೊರಟರು, ತಿಂಡಿ ತಿನ್ಕೊಂಡು ಹೊರಟರು. ಹಾಗಾಗಿ ರೈಸ್ ಮಾಡಿಕೊಂಡು ಫ್ಯಾನ್ ಗಾಳಿಗೆ ಇಟ್ಟಿದ್ದೆ ಹಾರಲಿ ಅಂತ. ಯಾಕೆಂದರೆ ಚೆನ್ನಾಗಿ ಹಾರಿದ್ರೆ ಅನ್ನ ಉಡಿ ಉಡಿಯಾಗೂ ಇರುತ್ತೆ, ಜಾಸ್ತಿ ಬಿಸಿನೂ ಇರಲ್ವಲ್ಲ, ಸೊ ಆರಾಮಾಗಿ ತಿಂತಾರೆ ಅಂತ ಹೇಳಿಬಿಟ್ಟು ಈ ಥರ ಮಾಡಿದೆ. ಫೈನಲಿ ಈ ಥರ ಕಲಿಸ್ಬಿಟ್ಟು ಮಿಕ್ಸ್ ಕೊಟ್ಕೊಂಡ್ರೆ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿತ್ತು, ಸಖತ್ತಾಗಿತ್ತು, ಉಡಿ ಉಡಿಯಾಗಿತ್ತು. ಸೊ ರೈಸ್ ಕೂಡ ಅಷ್ಟೇ ನಾವು ಊರಿಂದನೇ ತೊಗೊಂಬರೋದು. ಇನ್ನು ಫೈನಲಿ ಈ ಥರ ನಮ್ಮ ಮನೆಯವ್ರಿಗೆ ಹಾಕ್ಕೊಟ್ಟೆ. ಇನ್ನೇನು ನೆಕ್ಸ್ಟು ಸಂಡೇ ಅಂತಂದರೆ ಇನ್ಯಾವ ಥರ ಇರುತ್ತೆ ಫ್ರೆಂಡ್ಸ್ ಕೆಲಸ. ಸಂಡೇಗೆ ಅದು ಮುಗೀತು, ಇದು ಮಂಡೇದಿದು ವೀಡಿಯೋ, ಸಾರಿ. ಇನ್ನು ಸೋಫಾ ಬಟ್ಟೆ, ಬೆಡ್ಶೀಟ್ ಕವರ್ ಅದೆಲ್ಲ ಹಾಕ್ಕೊಂಡಿದ್ದೆ, ಅದನ್ನೆಲ್ಲ ಮಿಷಿನ್ಗೆ ಹಾಕೊಂಬಿಟ್ಟಿದ್ದೆ, ಒಗೆಯೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು. ಮ ಮಿಷಿನ್ ಬಂದಾಗಿಂದಲೂ ನಾನು ವಾಶ್ಗೆ ಹೋಗಿಲ್ಲ ಬಿಡಿ. ಅದನ್ನೆಲ್ಲ ವಾಶ್ ಬೆಳಗ್ಗೆನೇ ಹಾಕ್ಕೊಂಡಿದ್ದೆ, ಅದನ್ನೆಲ್ಲ ತೆಗ್ದಿಟ್ಬಿಟ್ಟು ಮತ್ತು ಅದು ಕಲರ್ ಹೋಗೋದೆಲ್ಲ ಇತ್ತು ಸ್ವಲ್ಪ, ಅದು ಎಲ್ಲ ಒಂದೇ ಕಲರು ಬ್ಲ್ಯಾಕ್ ಆ್ಯಂಡ್ ಬ್ಲೂ ಎಲ್ಲ ಮಿಷಿನ್ಗೆ ಹಾಕ್ಕೊಂಡೆ. ಹಾಕ್ಕೊಂಡಾದಮೇಲೆ ಈಚೆನೂ ಬಟ್ಟೆ ಒಣಗಾಕಿದ್ನಲ್ಲ ನಿನ್ನೆ ಎಲ್ಲ ವಾಶ್ ಮಾಡಿಕ್ಕಿರೋದು ಮಕ್ಳದ್ದು ಬ್ಯಾಗೆಲ್ಲ ಎರಡೆರಡು ಸೆಟ್ಟಿದೆ, ಬ್ಯಾಗ್ ಆಗಲಿ ಮತ್ತು ಲಂಚ್ ಬ್ಯಾಗ್ ಆಗಲಿ ಎರಡೆರಡು ಸೆಟ್ಟಿದೆ. ಇದು ವಾಶ್ಗೆ ಹೋದಾಗ ಇನ್ನೊಂದು ಸೆಟ್ ಬರುತ್ತೆ, ಅದು ವಾಶ್ಗೆ ಹೋದಾಗ ಈ ಸೆಟ್ ಅವ್ರು ತೊಗೋತಾರೆ.
ಇನ್ನು ಅದು ಮಿಷಿನ್ಗೆಲ್ಲ ಹಾಕ್ಬಿಟ್ಟು ಆನ್ ಮಾಡಿ ಇಟ್ಬಿಟ್ಟು ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ಇನ್ನೇನು ಪಾತ್ರೆ ಗುಡಿಸಿ ಒರೆಸೋದೆಲ್ಲ ಮುಗ್ದಿತ್ತು. ಇನ್ನು ಪಾತ್ರೆ ತೊಳೆದ್ಬಿಟ್ಟು ಸ್ನಾನಕ್ಕೆ ಹೋಗ್ಬಿಟ್ರೆ ನಮ್ಮ ಕೆಲಸನೇ ಫಿನಿಶ್ ಆಗಿಬಿಡುತ್ತಲ್ಲ ಅಂತ ಹೇಳಿಬಿಟ್ಟು ನಾನು ಕೂಡ ತಿಂಡಿ ತಿನ್ಕೊಂಡು ಪಾತ್ರೆ ಎಲ್ಲ ವಾಶ್ ಮಾಡ್ಕೋತಾ ಇದ್ದೀನಿ. ಸೊ ನನ್ನ ತಮ್ಮನೂ ಬಂದಿದ್ದ. ಸೊ ಅವನಿಗೂ ಹೇಳಿದೆ, ನಾನು ಹೇಳಿದ್ನಲ್ಲ ಎಲ್ಲ ಅಟ್ಟದ ಮೇಲೆ ಹಾಕ್ಬಿಟ್ಟಿದ್ದೀನಿ, ಅಂದರೆ ಮೇಲ್ಗಡೆ ಸಜ್ಜ ಮೇಲೆ ಹಾಕ್ಬಿಟ್ಟಿದ್ದೆ ಪಾತ್ರೆಗಳೆಲ್ಲ. ಅದನ್ನು ಒಂದು ಸ್ವಲ್ಪ ತೆಗೆಸ್ಕೋಬೇಕಾಗಿತ್ತು, ಎಲ್ಲ ಸ್ಟೀಲ್ ಪಾತ್ರೆ ಎಲ್ಲ ತೆಗೆಸ್ಕೋಬೇಕಾಗಿತ್ತು ಅಂತ ಹೇಳಿಬಿಟ್ಟು ಅವನ ಹತ್ರನೂ ಕೂಡ ಹೆಲ್ಪ್ ತೊಗೊಂಡು ಮೇಲ್ಗಡೆ ಎಲ್ಲ ಹತ್ತಿಸ್ಬಿಟ್ಟು ಪಾಪ ಅವನನ್ನು ಏನೇನು ಬೇಕು ಏನೇನು ಅಂತ ಹೇಳಿ ಅದನ್ನು ಎಲ್ಲ ಒಂದು ಸ್ವಲ್ಪ ನಾನು ತೆಗೆದಿಟ್ಕೊಂಡೆ. ಇನ್ನು ಫಿಶ್ ಟ್ಯಾಂಕ್ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡೆ ಫ್ರೆಂಡ್ಸ್, ಆದರೂ ಆಗಲೇ ಇಲ್ಲ. ಅವನು ಬಂದಿದ್ದು ಅಪರೂಪಕ್ಕೇ ಬಂದಿದ್ದು. ಅವನು ಆವಾಗಲೇ ಬಂದು ಒಂದು ನಾಲ್ಕೈದು ತಿಂಗಳು ಮೇಲಾಗ್ಬಿಟ್ಟಿತ್ತು. ಅವನು ಬಂದ ಸುಮ್ಮನೆ ಅವನ ಜೊತೆ ಮಾತಾಡಿಕೊಂಡು ಹಾಗೆ ಟೈಮ್ ಪಾಸ್ ಮಾಡಿಕೊಂಡು ಈ ಥರನೇ ಕಾಲ ಕಳೆದೆ. ಏನು ಜಾಸ್ತಿ ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ ನಾನು. ವೀಡಿಯೋ ಮಾಡೋಕ್ಕೆ ಬೇಜಾರಂತ ಏನಿಲ್ಲ ಫ್ರೆಂಡ್ಸ್, ಅವ್ನು ಸಿಕ್ಕಿದ್ದೆ ಅಪರೂಪ. ಸೊ ಎಲ್ಲ ಹಂಚ್ಕೋಬೇಕಾಗಿತ್ತು, ಮಾತಾಡಬೇಕಾಗಿತ್ತು. ನಾನು ಜಾಸ್ತಿ ಶೇರ್ ಮಾಡೋದು ಅಂತಂದರೆ ಅವನ ಹತ್ರನೇ. ಅವನಿಗಿನ್ನೂ ಇನ್ನೂ ಮದುವೆ ಆಗಿಲ್ಲ. ಅವನೇ ಸ್ವಂತ ಅವನ ಕಾಲ ಮೇಲೆ ನಿಂತ್ಕೊಂಡು ಆಟೋ ಓಡಿಸ್ತಾ ಇದ್ದಾನೆ. ಎಷ್ಟು ಜವಾಬ್ದಾರಿಯಾಗಿ ಅವನ ಕರ್ತವ್ಯನ ಅವ್ನು ಮಾಡ್ತಾ ಇದ್ದಾನೆ ಗೊತ್ತಾ? ಸೊ ನಮಗೆ ಅಪ್ಪ ಅಮ್ಮ ಇದ್ದರೂ ಕೂಡ ಇಲ್ಲ, ಬಟ್ ಅವನು ಚಿಕ್ಕದ್ರಲ್ಲೇ ತಂದೆ ತಾಯಿನೆಲ್ಲ ಕಳ್ಕೊಂಡು ಎಷ್ಟು ಬೇಜಾರಾಗುತ್ತಲ್ವ ಫ್ರೆಂಡ್ಸ್. ಅಷ್ಟು ಕಷ್ಟಪಟ್ಟು ದುಡಿತಾ ಇದ್ದಾನೆ, ಏನೋ ಅವ್ನ ಕಾಲ ಮೇಲೆ ಅವ್ನು ನಿಂತಿದ್ದಾನೆ ಅನ್ನೋದೇ ಒಂದು ಖುಷಿ. ಇನ್ನು ಗೌರಿ ಹಬ್ಬಕ್ಕೆ ಬಂದಿರಲಿಲ್ವಲ್ಲ, ಸೊ ಅದಕ್ಕೋಸ್ಕರನೇ ಅವ್ನು ಬಂದಿದ್ದು. ಸೊ ನನಗೂ ಕೂಡ ಬಳೆಗೆ ಸೀರೆಗೆ ಕಾಸು ಕೊಟ್ಟ, ಖುಷಿ ಆಯಿತು. ಒಡ ಹುಟ್ಟಿದವರಾದರೂ ಮಾಡಲ್ಲ, ಬಟ್ ಇವನು ನಾನು ಒಡ ಹುಟ್ಟಿದ ಥರನೇ. ನಮ್ಮ ಅಮ್ಮ ನಮ್ಮ ಚಿಕ್ಕಮ್ಮ ತುಂಬ ಚೆನ್ನಾಗಿ ನಮ್ಮನ್ನು ಸಾಕಿದ್ದಾರೆ, ಎಲ್ಲನೂ ಮಾಡಿದ್ದಾರೆ. ನನಗೆ ಮಾತ್ರ ನನ್ನ ಹೆತ್ತ ತಾಯಿಗಿಂತ ಒಂದು ಕೈ ಜಾಸ್ತಿನೇ ಮಾಡಿದ್ದಾರೆ ಫ್ರೆಂಡ್ಸ್. ನಾನು ಓಪನಾಗಿ ಹೇಳ್ತೀನಿ, ನನ್ನ ಹೆತ್ತ ತಾಯಿ ನನಗೆ ಅಷ್ಟು ಮಾಡಿಲ್ಲ, ಬಟ್ ಇವ್ರು ಮಾತ್ರ ನನಗೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಸಾಕಿದ್ರು. ಅವ್ರ ಮಕ್ಳಿಗಿಲ್ಲ ಅಂತಂದರೂ ನಮಗೆ ನನಗೆ ತಿನ್ನಿಸಿದ್ದಾರೆ, ಉಣ್ಸಿದ್ದಾರೆ, ಬಟ್ಟೆ ತಕ್ಕೊಟ್ಟಿದ್ದಾರೆ, ಎಲ್ಲದರಲ್ಲೂ ಅಷ್ಟೇ. ಬಟ್ ದೇವರು ಬೇಗನೆ ಕರ್ಕೊಂಡ್ಬಿಟ್ಟ, ಹುಷಾರಿರಲಿಲ್ಲ ಅವ್ರಿಗೆ, ಹಾಗಾಗಿ ತೀರೋಗ್ಬಿಟ್ರು. ಅವರ ಹಸ್ಬೆಂಡ್ ಕೂಡ ಅಷ್ಟೇ, ಅವರೂ ಕೂಡ ಎರಡನೇ ಮದುವೆ ಆದರು, ಅವರು ಕೂಡ ತೀರ್ಕೊಂಡ್ರು. ಏನೋ ಹೇಳ್ತಾರಲ್ವಾ, ಬಿಡಿ ಫ್ರೆಂಡ್ಸ್, ಅವ್ರವ್ರು ಮಾಡಿದ ಪಾಪ ಅವ್ರವ್ರು ಅನುಭವಿಸಿದ್ರು ಅಲ್ವಾ. ಇನ್ನು ಪಾತ್ರೆ ಎಲ್ಲ ವಾಶ್ ಆಯಿತು. ಈ ಥರ ಕಟ್ಟೆ ಎಲ್ಲ ಕ್ಲೀನ್ ಮಾಡಿಕೊಂಡು ಹ್ಯಾಂಡ್ ವಾಶ್ ತೊಗೊಂಡು ಕ್ಲೀನಾಗಿ ಕೈಯೆಲ್ಲ ವಾಶ್ ಮಾಡಿಕೊಂಡು ಪ್ರತಿದಿನ ಇದು ರೆಗ್ಯುಲರಾಗಿ ಇದ್ದೇ ಇರುತ್ತೆ. ಸೊ ನೀವು ಅಷ್ಟೇ ಫ್ರೆಂಡ್ಸ್, ಪಾತ್ರೆ ತೊಳೆದಿದ ತಕ್ಷಣ ಏ ಬಿಡು ಅಂತ ಹೇಳ್ಬಿಟ್ಟು ಸುಮ್ಮನೆ ಇರೋಕ್ಕೆ ಹೋಗ್ಬೇಡಿ. ಇನ್ನು ಆ ಪಾತ್ರೆ ತೊಳೆದಿದ್ದು ನಾರು ಇರುತ್ತಲ್ಲ, ಹೇಗಿದ್ರೂ ಮನೇಲಿ ಬಿಸಿನೀರು ಕಾಯಿಸ್ಕೊ ಕಾಯಿಸ್ಕೊತಾನೆ ಇರ್ತೀರ ಅಲ್ವಾ. ಸೊ ನೆನಪು ಬಂದಾಗ ದಿನಕ್ಕೆ ಒಂದು ಟೈಮು ಇಲ್ಲ ಒಂದಿನ ಬಿಟ್ಟು ಒಂದಿನನಾದ್ರೂ ಆ ಚಗ್ರೆನ ಬಿಸಿನೀರಲ್ಲಿ ವಾಶ್ ಮಾಡಿ ಒಂದು ಐದು ನಿಮಿಷ ನೆನೆಸಿಡಿ. ಅದೇನೇ ಬ್ರಾ ಬ್ಯಾಕ್ಟೀರಿಯಾ ಇದ್ರೂ ಕೂಡ ಕ್ಲಿಯರ್ ಆಗುತ್ತೆ. ಇನ್ನು ಈ ಥರ ಎಲ್ಲ ಕ್ಲೀನ್ ಆಯಿತು, ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡಿಕೊಂಡೆ.
ಈ ಥರ ಆಯಿತು ಫ್ರೆಂಡ್ಸ್. ಇನ್ನು ಸೊಪ್ಪು ತೊಗೊಂಡಿದ್ದೆ, ಮಿಕ್ಸ್ ಸೊಪ್ಪು ತೊಗೊಂಡಿದ್ದೆ, ಮೊಸಪ್ಪು ಮಾಡೋಣ ಅಂತ ಹೇಳಿಬಿಟ್ಟು ಮೊಸಪ್ಪು ಮಾಡೇ ಇರಲಿಲ್ಲ ನಾನಂತೂ. ಇನ್ನು ಅಲ್ಲೇ ಸೈಡಲ್ಲಿ ಫಿಲ್ಟ್ರಲ್ಲಿ ನೀರು ಬೇರೆ ಖಾಲಿ ಆಗಿತ್ತಲ್ಲ ಅಂತ ಹೇಳಿಬಿಟ್ಟು ಫಿಲ್ಟ್ರಲ್ಲಿ ನೀರು ಕೂಡ ಆನ್ ಮಾಡಿಕೊಂಡೆ. ಹೀಗೆ ಒಂದೇ ಕೆಲಸ ಮಾಡ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ ಅಲ್ವಾ, ಸೊ ಮಾಡ್ಕೊಂಡು ಹೋಗ್ತಾ ಹೋಗ್ತಾ ಇರೋಣ ಬೇಗ ಬೇಗ ಅಂತ ಹೇಳಿಬಿಟ್ಟು. ಸೊಪ್ಪು ಕೂಡ ತುಂಬ ಅಂದರೆ ತುಂಬ ಫ್ರೆಶ್ ಆಗಿತ್ತು, ಚೆನ್ನಾಗಿತ್ತು. ಇಷ್ಟು ಸೊಪ್ಪಿಗೆ ನಾನು ಐವತ್ತು ರೂಪಾಯಿ ಕೊಟ್ಟೆ, ಕೊಡ್ಬೋದು ಏನಿಲ್ಲ. ಬಟ್ ಯಾ ಒಬ್ಬೊಬ್ಬರು ಮಿಕ್ಸ್ ಸೊಪ್ಪು ಕೊಡೋದೇ ಇಲ್ಲ ಅಂತ ಹೇಳ್ತಾರೆ. ಆದರೆ ಅಲ್ಲಿ ಸ್ಕೂಲ್ ಹತ್ರ ಮಕ್ಕಳು ಸ್ಕೂಲ್ ಹತ್ರ ಹೋಗಿದ್ನಲ್ಲ, ಸೊ ಹಾಗಾಗಿ ಹಾಗೆ ತೊಗೊಂಡು ಬಂದೆ. ಒಂದು ಕೆ ಜಿ ಅವರೆಕಾಯಿ ತೊಗೊಂಡು ಬಂದುಬಿಟ್ಟು ಅವನ ಹತ್ರ ಮಾತಾಡ್ಕೊಂಡು ಮಾತಾಡಿಕೊಂಡು ಹಾಗೆ ಅವರೆಕಾಯಿ ಕೂಡ ಬಿಡಿಸ್ಕೊಂಡೆ, ಸೊಪ್ಪು ಕೂಡ ಬಿಡಿಸ್ಕೊಂಡೆ. ಆಮೇಲೆ ಬಟ್ಟೆ ಒಣಗ ಇದು ಮಡಚ್ಬೇಕಾಗಿತ್ತು, ಬಟ್ಟೆ ಎಲ್ಲ ಎತ್ತಿಕ್ಕಿದ್ನಲ್ಲ ಅದನ್ನೆಲ್ಲ ಮಡಚ್ಕೊಂಡೆ. ಇನ್ನು ನಾನು ಕೂಡ ಸ್ನಾನ ಮಾಡ್ಕೊಂಡು ಬಂದುಬಿಟ್ಟು ದೀಪ ಹಚ್ಕೊಂಡು, ಅದು ವಿಡಿಯೋ ಮಾಡ್ಕೊಳ್ಳಿಲ್ಲ, ದೀಪ ಹಚ್ಚೋದನ್ನು ದೇವ್ರ ಪೂಜೆ ಮಾಡೋದನ್ನು ವಿಡಿಯೋ ಮಾಡ್ಕೊಳ್ಳಿಲ್ಲ ನಾನು. ಹಾಗೆ ದೀಪ ದೀಪ ಹಚ್ಬಿಟ್ಟು ಇನ್ನು ಮೈ ತೊಳ್ಕೊಂಡು ನಾನು ಬಂದು ಸೊಪ್ಪೆಲ್ಲ ಈ ಥರ ತಟ್ಟೆ ಇಟ್ಕೊಂಡ್ಬಿಡ್ತೀನಿ ದೊಡ್ಡದು, ನೀರು ಬಿಟ್ಕೊಂಡು ಚೆನ್ನಾಗಿ ಜಾಲಿಸಿ ಜಾಲಿಸಿ ಎಲ್ಲ ಕ್ಲೀನಾಗಿ ತೊಳ್ಕೊಂಡ್ರೆ ಆ ಮಣ್ಣೆಲ್ಲ ನೋಡಿ ನೆನೆಯಾಕ್ಬಿಟ್ಟು ಹೋಗಿದ್ದೆ ನಾನು ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆ ನೆನೆಯಾಕ್ಬಿಟ್ಟು ಹೋಗಿದ್ದೆ. ಈ ಥರ ಎಲ್ಲ ಕ್ಲೀನಾಗಿ ಎಲ್ಲ ಮಣ್ಣಲ್ಲಿ ನೀರು ಬಿಟ್ಟಿದ್ದಾರೆ. ನಾವು ಅಂದರೆ ಹಳ್ಳಿ ಸ್ಟೈಲಲ್ಲಿ ಮಂಕ್ರಿ ತೊಗೊಂಡು ಕಾಲುವೆಲೆಲ್ಲ ಜಾಲಿಸ್ತಾರಲ್ಲ, ಅದೇ ರೂಢಿ ಆಗಿಬಿಟ್ಟು ಈ ಥರ ದೊಡ್ಡ ತಟ್ಟೆ ಇಟ್ಕೊಂಡು ತೊಳೆಯೋಣ ಅಂತಲೇ ಅನಿಸುತ್ತೆ ಫ್ರೆಂಡ್ಸ್. ಅದೇನೋ ಹಳ್ಳಿ ಲೈಫೇ ನನಗೆ ತುಂಬ ಅಂದರೆ ತುಂಬಾ ಇಷ್ಟ. ಇವಾಗ ಹಳ್ಳಿ ಊರ ಕಡೆ ಹೋದ್ರೂ ಅಷ್ಟೇ, ಏನಾದರೂ ಸೊಪ್ಪು ತೊಳಿಬೇಕು, ಬಟ್ಟೆ ಒಗಿಬೇಕು, ಪಾತ್ರೆ ತೊಳಿಬೇಕು ಅಂತ ಅಂದರೆ ಹೊರಟ್ಬಿಡ್ತೀನಿ ನಾನು ಮಂಕ್ರಿಗೆಲ್ಲ. ಅಂದರೆ ನಮ್ಮ ಕಡೆ ಮಂಕ್ರಿ ಅಂತಾರೆ, ಬೇಷನೆಲ್ಲ ಇವಾಗೆಲ್ಲ ಬೇಷನ್ ತೊಗೊಂಡು ಹೋಗ್ತಾರೆ. ಆವಾಗ ನಾವಿದ್ದಾಗೆಲ್ಲ ಮಂಕ್ರಿನೇ ಯೂಸ್ ಮಾಡ್ತಾಯಿದ್ದಿದ್ದು ಜಾಸ್ತಿ. ಇವಾಗ ಯಾರು ಮಂಕ್ರಿ ಯೂಸೇ ಮಾಡಲ್ಲ ಫ್ರೆಂಡ್ಸ್. ಇವಾಗೆಲ್ಲ ಕೈ ಅಲ್ಲಿ ಬಿದ್ರಲ್ಲಿ ಎಣಿತಾರಲ್ಲ, ಅದೆಲ್ಲ ಇವಾಗ ಕಡಿಮೆನೇ ಆಗೋಗ್ಬಿಟ್ಟಿದೆ ಅಲ್ವಾ. ಆವಾಗಿನ ಕಾಲನೇ ಚೆನ್ನಾಗಿತ್ತು, ಎಷ್ಟು ಖರ್ಚಿಲ್ಲ ಏನಿಲ್ಲ. ಇವಾಗ ಲಕ್ಷ ಲಕ್ಷ ದುಡಿದ್ರೂ ಕೂಡ ನೆಮ್ಮದಿ ಇಲ್ಲ, ಏನೂ ಇಲ್ಲ. ಕೂಡು ಕುಟುಂಬ ಅನ್ನೋದೇ ಎಷ್ಟು ಚೆನ್ನಾಗಿರುತ್ತಲ್ವ. ಇವಾಗೆಲ್ಲ ಒಂಟಿ ಬೇವರ್ಸಿಗಳ ಥರ ಒಬ್ಬೊಬ್ಬರೇ ಇರ್ತಾರೆ, ನಮ್ಗೆ ಅದು ಸಟ್ಟೇ ಆಗಲ್ಲ. ನಾನಂತೂ ಬಡ ಬಡ ಅಂತ ಮಾತಾಡ್ತಾ ಇರ್ತೀನಿ, ನಮ್ಮನೆಯವ್ರು ಅದು ಎಷ್ಟೇ ಮಾತಾಡ್ತೀಯ ಸುಮ್ಮನೆ ಇರೇ ಅಂತ ಹೇಳ್ತಾರೆ. ಮಾತಾಡ್ತಾನೆ ಇರ್ತೀಯ, ನಗ್ತಾನೆ ಇರ್ತೀಯ, ಏನು ತೊಗೊಂಡು ಹೋಗ್ತೀವಲ್ವ ಫ್ರೆಂಡ್ಸ್. ಯಾವಾಗಲೂ ಖುಷಿ ಖುಷಿಯಾಗಿರಬೇಕು, ಮಾತಾಡ್ತಾ ಇರಬೇಕು, ಆರಾಮಾಗಿ ಜೀವನನ ಏನು ಬಂದ್ರೂ ನಿಭಾಯಿಸೋವಂಥ ಶಕ್ತಿನೂ ನಮ್ಮಲ್ಲಿ ಇರುತ್ತೆ. ಬಟ್ ಅದನ್ನು ನಾವು ಪ್ರದರ್ಶನ ಮಾಡಲೇಬೇಕಾಗಿತ್ತಲ್ವ ಒಂದೊಂದ್ಸಲಿ. ನಮಗೂ ಅಷ್ಟೇ ಅಪ್ ಅಪ್ಸ್ ಆ್ಯಂಡ್ ಡೌನ್ ತುಂಬ ಸಲ ಆಗಿದೆ. ಬಟ್ ಆದರೆ ನಾವು ನಗ್ನಗ್ತಾನೆ ಮಾಡ್ಕೊಂಡು ಬಂದ್ಬಿಡ್ತೀವಿ, ಏನೂ ಮಾಡೋಕ್ಕಾಗಲ್ಲ, ಹೋಗ್ತಾ ಇರಬೇಕಲ್ವ ಜೀವನ. ಆಡ್ಕೊಳ್ಳೋರ ಮುಂದೆ ದೇವ್ರು ನಮಗೇನು ತಲೆ ತಗ್ಸೋ ಅಂಥ ಕೆಲಸ ನಮಗೇನು ಮಾಡಲಿಲ್ಲ.
ಈಗ ಹೇಳ್ತಾರೆ ಅಂತ ಬೇ ಈಗ ಹೇಳ್ತಾಳೆ ಅಂತ ಬೇಜಾರು ಮಾಡ್ಕೋಬೇಡಿ ಫ್ರೆಂಡ್ಸ್. ತುಂಬ ಜನ ಆಡ್ಕೋತಾ ಇದ್ರು ನಾನು ಪ್ರೆಗ್ನೆಂಟ್ ಆದಾಗ, ಓ ಏನು ಹೊಟ್ಟೆನೇ ಕಾಣಿಸಲ್ಲ, ಹಾಗೆ ಹೀಗೆ, ನನ್ನ ಫ್ಯಾಮಿಲಿಲಿ ನನಗೆ ದೊ ಗಂಡು ಮಗ ಆಗಿರೋದು ಹಾಗೆ ಹಿಂಗೆ ಅಂತ ತುಂಬ ಹೇಳ್ಕೊತಾ ಇದ್ರು ನಮ್ಮ ಹತ್ರದವರನ್ನೇ. ಅವ್ರ ಹೆಸ್ರೇನು ಬೇಡ. ಆಮೇಲೆ ನನಗೆ ನೋಡಿದ್ರೆ ಫಸ್ಟ್ನೇದು ಗಂಡೇ ಆಯಿತು, ಎರಡನೇದು ಗಂಡೇ ಆಯಿತು. ಆವಾಗ ಅವ್ರ ವಾಯ್ಸಲ್ಲಿ ಏನೂ ಬರಲಿಲ್ಲ, ಇದ್ದೇ ಇರುತ್ತೆ ಇವ್ರದ್ದೆಲ್ಲ ಅಂತ ಅಂದ್ಬಿಟ್ಟು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ದೇವ್ರು ಇರ್ತಾನೆ, ದೇವರೆಲ್ಲ ನೋಡ್ತಾ ಇರ್ತಾನಲ್ವ. ಕಷ್ಟ ಇರ್ಬೋದು, ಬಟ್ ನಾವು ಯಾರ ಹತ್ರನೂ ತೋರಿಸ್ಕೊಳ್ಳೋಕ್ಕೂ ಹೋಗಲ್ಲ, ನಾವು ಅದನ್ನು ಶೇರ್ ಮಾಡೋಕ್ಕೂ ಹೋಗಲ್ಲ. ನಮ್ಮ ನಮ್ಮ ಸುಖ ಬರಲಿ ನಾವು ಅನುಭವಿಸ್ತೀವಿ, ಕಷ್ಟ ಬರಲಿ ನಾವು ಅನುಭವಿಸ್ತೀವಿ. ನಾವು ಎರಡಕ್ಕೂ ಕೂಡ ನಾವು ರೆಡಿ ಆಗಿದ್ದೀವಿ ಫ್ರೆಂಡ್ಸ್. ದುರಹಂಕಾರ ಅನ್ನೋದು ಎಲ್ಲರಲ್ಲೂ ಅಷ್ಟೇ, ಅದೊಂದು ಬರಬಾರ್ದು, ನಾನು ಅನ್ನೋದು ಒಂದು ಬರಬಾರ್ದು. ಅಹಂ ಅಹಂಕಾರ ಯಾವುದು ನಮಗೆ ಬೇಕಾಗಿಲ್ಲ. ನಾವು ಆರಾಮಾಗಿ ಕೂಲಾಗೆ ನಮ್ಮ ನಮ್ಮ ಬಜೆಟ್ ಎಷ್ಟಿದೆಯೋ ಅಷ್ಟರಲ್ಲೇ ನಾವು ಮನೇನ ಸಂಸಾರನ ನಿಲ್ಲಿಸ್ಬಿಟ್ರೆ ಯಾವುದೇ ಒಂದು ಪ್ರಾಬ್ಲಮ್ಮು ಕೂಡ ಬರಲ್ಲ. ಯಾರ ಮುಂದೆನೂ ನಾವು ತಲೆ ತಗ್ಗಿಸಿ ಹೇ ನಾವು ಸಾಲ ಮಾಡಿಬಿಟ್ಟಿದ್ದೀವಿ ಹಾಗೆ ಹೀಗೆ ಅಂದ್ಬಿಟ್ಟು ಕಣ್ಣಿಗೆ ನಿದ್ದೆ ಇಲ್ದೇ ಮನ್ಸಿಗೆ ನೆಮ್ಮದಿ ಇಲ್ದೇ ಅದೆಲ್ಲ ನಮ್ಗೆ ಟೆನ್ಷನ್ನೇ ಇರಲ್ಲ ಅಲ್ವಾ ಫ್ರೆಂಡ್ಸ್. ಬರೋದು ಒಂದು ಇಪ್ಪತ್ತು ಸಾವಿರ ಸ್ಯಾಲ್ರಿ ಬಂದ್ರೂ ಕೂಡ ಒಂದು ಏಳೆಂಟು ಸಾವಿರ ಮನೆ ನೋಡಿಕೊಂಡು ಜಾಸ್ತಿ. ಫಸ್ಟು ನಾನು ಇದನ್ನೆಲ್ಲ ನಾನು ನಿಮಗೆ ಶೇರ್ ಮಾಡಬೇಕು. ಇನ್ನೊಂದು ದಿನ ನಾನು ಫುಲ್ ವಿಡಿಯೋ ಮಾಡ್ತೀನಿ, ನಾವು ಯಾವ ಥರ ಬಂದ್ವಿ ಬೆಂಗಳೂರಿಗೆ, ನಾವು ನಾವು ಹೇಗಿದ್ವಿ. ಬರೀ ಫ್ರೆಂಡ್ಸ್ ಎರಡೇ ಬ್ಯಾಗ್ ನಾವು ಹಿಡ್ಕೊಂಡು ಬಂದಿದ್ದು. ಇವತ್ತು ಎಷ್ಟು ಐಟಮ್ ಇದೆ ಅಂತಂದರೆ ನೀವೇ ನೋಡಿದ್ದೀರಲ್ವ ಮನೆ ಹೋಮ್ ಟೂರ್ ಮಾಡಿದಾಗ. ಏನಂದರೆ ಏನೂ ಇರಲಿಲ್ಲ ಫ್ರೆಂಡ್ಸ್, ಯಾರೂ ಕೂಡ ಒಂದು ತಟ್ಟೆನೂ ಕೂಡ ನಮಗೆ ಕೊಡಲಿಲ್ಲ. ಎಲ್ಲ ನಾವು ಸಂಪಾದನೆ ಮಾಡಿಕೊಂಡು, ಯಾರೇ ಆಗಲಿ ಅವಾಗ ಸ್ಟಾರ್ಟಿಂಗಲ್ಲಿ ಯಾರು ಅಪ್ಪ ಅಮ್ಮ ಆಗಲಿ ಅತ್ತೆ ಮಾವ ಆಗಲಿ ಯಾರಂದರೆ ಯಾರೂ ಫಸ್ಟು ಸ್ಟಾರ್ಟಿಂಗಲ್ಲಿ ನಮಗೆ ಸಪೋರ್ಟ್ ಅನ್ನೋದು ಇರಲೇ ಇರಲಿಲ್ಲ. ಸೊ ನಾವು ತೊಗೊಂಡು ಬಂದಿದ್ದೆ ಮೂವತ್ತೈದು ಸಾವಿರ ರೂಪಾಯಿ ಅಮೌಂಟು, ಎರಡು ಬ್ಯಾಗು, ಬಟ್ಟೆ ಬ್ಯಾಗು, ಇಷ್ಟು ಬಿಟ್ಟರೆ ನಮ್ಮ ಹತ್ರ ಏನೂ ಇರಲಿಲ್ಲ ಫ್ರೆಂಡ್ಸ್. ಇವತ್ತು ನಮ್ಮನ್ನು ಇಷ್ಟರ ಮಟ್ಟಿಗೆ ದೇವ್ರು ಇಟ್ಟಿದ್ದಾನೆ ಅಂತಂದರೆ ನಿಜವಾಗ್ಲೂ ನಾವು ಆ ದೇವ್ರಿಗೆ ತಲೆ ಬಗ್ಸಿ ನಾವು ಇರೋವರೆಗೂ ಕೂಡ ಋಣಿಯಾಗಿರ್ತೀವಿ. ಆ್ಯಂಡ್ ನಮಗೆ ಹೆಲ್ಪ್ ನಾವು ತುಂಬ ಜನ ಹೆಲ್ಪ್ ಕೂಡ ಮಾಡಿದ್ದಾರೆ. ಅಂದರೆ ದುಡ್ಡು ಕಾಸಲ್ಲಿ ಅಂತ ಅಲ್ಲ, ಅವರು ಅವ್ರಿಗೆ ಈ ಥರ ಈ ಥರ ಬೆಂಗಳೂರು ಈ ಥರ ಅಂದರೆ ನಾನು ಸೆವೆಂತಿದು ಸೆವೆಂತ್ವರೆಗೂ ಕೂಡ ಬೆಂಗಳೂರಲ್ಲೇ ಇದ್ದಿದ್ದು. ಆಮೇಲೆ ಸೆವೆಂತ್ಗೆ ನಾನು ಏಯ್ತಿಂದ ಊರಿಗೆ ಹೋಗಿ ನಾನು ಸೇರಿಕೊಂಡಿದ್ದು ಓದೋಕ್ಕೆ ಅಂತ. ಸೊ ಒಂದು ಸ್ವಲ್ಪ ಗೊತ್ತಿತ್ತು ನಾಲೆಜ್ಜು. ಆಮೇಲೆ ಇಲ್ಲಿರೋರು ಅಂದರೆ ರಿಲೇಟಿವ್ ಅವರು ಇರ್ತಾರಲ್ಲ ಫ್ರೆಂಡ್ಸ್, ಓ ಇವಳಿಗೇನು ಗೊತ್ತಿಲ್ಲ ಹಾಗೆ ಹೀಗೆ ಅಂತ ಏನೇನೋ ಮಾತುಗಳೆಲ್ಲ ಬಂತು, ಏನೇನೋ ಬ ಕುಗ್ಸೋಕ್ಕೆಲ್ಲ ಬಂತು. ಬಟ್ ನಾನು ಕುಗ್ಲಿಲ್ಲ ಫ್ರೆಂಡ್ಸ್. ಏನಂತಕ್ಕೆ ಕುಗ್ಗಬೇಕು, ನಮಗೂ ಎಲ್ಲ ನಾಲೆಜ್ ಇದೆ, ನಾವು ಡಿಗ್ರಿ ಮಾಡಿದ್ದೀವಿ, ನಮಗೂ ಎಜುಕೇಷನ್ ಏನಂತ ಗೊತ್ತಿದೆ, ಸೊಸೈಟಿಲಿ ಏನೇನು ನಡೀತಾ ಇದೆ, ನಾವು ಹೇಗಿರಬೇಕು ಅನ್ನೋದೊಂದು ನನಗೆ ಚೆನ್ನಾಗಿ ಗೊತ್ತಿತ್ತು. ಏಕೆಂದರೆ ನಮ್ಮ ಅಜ್ಜಿ, ನನ್ನ ತಂದೆ ತಾಯಿಗಿಂತ ನಾನು ನಮ್ಮ ಅಜ್ಜಿನ ನೋಡಿ ನಾನು ಬೆಳೆದಿದ್ದೆ ಜಾಸ್ತಿ. ಸೊ ಅವ್ರು ಇವಾಗ ಇಲ್ಲ, ಅವ್ರನ್ನ ನಾನು ನೆನೆಸ್ಕೊಳ್ದಿರೋ ದಿನವೇ ಇಲ್ಲ.
ಒನ್ ಅವರ್ಗೆ ಒಂದ್ಸಲಿನಾದರೂ ನಾನು ನೆನೆಸ್ಕೊಂಡೆ ನೆನೆಸ್ಕೋತೀನಿ. ಅವರು ಅವರಿಂದ ನಾನು ಕಲ್ತಿದ್ದೆ ನನಗೆ ಇವತ್ತು ಇಷ್ಟೆಲ್ಲ ನಾನು ನಿಂತಿರೋದಕ್ಕಾಗಲಿ, ನನ್ನ ಮನೆ ನಿಭಾಯಿಸೋದಕ್ಕಾಗಲಿ, ನನ್ನ ಮಕ್ಕಳನ್ನ ಬೆಳೆಸ್ತಾ ಇರೋದಕ್ಕಾಗಲಿ, ನಾನು ಈ ಥರ ಧೈರ್ಯವಾಗಿ ಈ ಥರ ವಿಡಿಯೋದಲ್ಲಿ ಮಾತಾಡೋದಾಗಲಿ, ಇಲ್ಲ ಜನಗಳ ಮಧ್ಯೆ ಮಾತಾಡೋದಾಗಲಿ ಅವರಿಂದನೇ ನಾನು ಕಲ್ತಿದ್ದು. ನೈಂಟಿ ನೈನ್ ಪರ್ಸೆಂಟು ಅವರಿಂದನೇ ನಾನು ಕಲ್ತಿದ್ದು. ಅವರೇನಾದರೂ ಇಷ್ಟು ಇದು ಅಂತ ಹೇಳ್ ಹೇಳ್ತಿರ್ ಹೇಳ್ಕೊಟ್ಟಿರಲಿಲ್ಲ ಅಂತಂದರೆ ಜೀವನ ನನಗೆ ತುಂಬ ಅಂದರೆ ತುಂಬಾ ಕಷ್ಟ ಆಗ್ತಿತ್ತು ಅಂತ ಅನಿಸುತ್ತೆ. ಅವರಿಂದ ನಾನು ತುಂಬಾ ಕಲ್ತಿದ್ದೀನಿ. ಮುಂದಿನ ವೀಡಿಯೋದಲ್ಲಿ ನಾನು ಅವ್ರ ಬಗ್ಗೆ ಡೀಟೇಲಾಗಿ ಹೇಳ್ತೀನಿ. ನಮ್ಮ ಸಂಸಾರ ನಾನು ಹೇಗೆ ಕಟ್ಕೊಂಡು ಬಂದೆ, ಎಷ್ಟು ಕಷ್ಟ ಇತ್ತು, ಹೇಗೆಲ್ಲ ಜೀವನ ನಡೆಸಿದ್ದೀವಿ, ಎಷ್ಟು ಕಣ್ಣಿಗೆ ನಿದ್ದೆ ಇರ್ತಿರಲ್ಲ ಫ್ರೆಂಡ್ಸ್, ಯಾವ ಥರ ಹೇಳಬೇಕನ್ನೋದೇ ಗೊತ್ತಾಗಲ್ಲ ಅಷ್ಟು. ಇವಾಗ ಅದನ್ನು ನೆನೆಸ್ಕೊಂಡ್ರೆ ಹಿಂದೆದು ಯಾವಾಗಲೂ ನೆನೆಸ್ಕೊಂಡು ಮುಂದೆ ಬಾಳ್ಕೊಂಡು ಹೋಗಬೇಕು ಅಂತ ಹೇಳ್ತಾರಲ್ಲ, ಅದಕ್ಕೆ ಹೇಳೋದು ಯಾವತ್ತೂ ಬಂದಾಗ ಹಿಗ್ಬೇಡ, ಇಲ್ಲದೇ ಇದ್ದಾಗ ಕುಗ್ಗಬೇಡ ಅಂತ ಹೇಳ್ತಾಯಿದ್ರು ನಮ್ಮ ಅಜ್ಜಿ. ಅದು ಯಾವಾಗಲೂ ನನಗೆ ನೆನಪಾಗುತ್ತೆ. ಇನ್ನು ಇದೇ ಥರ ನಡ್ಕೊಂಡು ಹೋಗ್ತಾ ಇತ್ತು. ಸೊ ನಡ್ಕೊಂಡು ಹೋಗ್ತಾ ಇದೆ ಜೀವನ. ಸೊಪ್ಪೆಲ್ಲ ತೊಳ್ಕೊಂಡಾಯಿತು. ಇನ್ನು ಒಂದು ಅರ್ಧ ಕಪ್ಪು ಹೆಸರುಬೇಳೆ ಹಾಕ್ಕೊಂಡೆ, ಇನ್ನು ಒಂದು ಅರ್ಧ ಕಪ್ಪು ತೊಗರಿಬೇಳೆ ಹಾಕ್ಕೊಂಡೆ, ಒಂದು ಈರುಳ್ಳಿ ಹಚ್ಚಿಟ್ಕೊಂಡೆ, ಬೆಳ್ಳುಳ್ಳಿ ಹಾಕ್ಕೊಂಡೆ, ಒಂದು ಗೆಡ್ಡೆ, ಒಂದೂವರೆ ಸ್ಪೂನ್ ಆಗೋಷ್ಟು ಜೀರಿಗೆ ತೊಗೊಂಡೆ. ಮೊಸಪ್ಪಿಗೆ ಜೀರಿಗೆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಒಂದು ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ ಹಾಕ್ಕೊಂಡೆ, ಒಂದು ಏಳೆಂಟು ಮೆಣಸಿನ್ಕಾಯಿ ತೊಗೊಂಡೆ, ಎರಡು ನಾಟಿ ಟೊಮೊಟೊ ತೊಗೊಂಡಿದ್ದೀನಿ. ಇನ್ನು ಸೊಪ್ಪೆಲ್ಲ ಚೆನ್ನಾಗಿ ಆವಾಗಲೇ ಚೆನ್ನಾಗಿ ತೊಳೆದು ತೊಳೆದು ಮೊಸಪ್ಪು ಮಾಡಿಬಿಟ್ಟಿದ್ದೀನಿ ಅಲ್ವಾ. ಅದು ಹಳ್ಳಿ ಸೊಪ್ಪಾದರೆ ಅಲ್ಲಿ ಕುಯ್ಕೊಂಬಂದು ಅಲ್ಲಿ ಮಾಡೋದಾದರೆ ಇಷ್ಟು ಇದಿರಲ್ಲ, ಮಣ್ಣಿರಲ್ಲ. ಇಲ್ಲಾದರೆ ಎಲ್ಲ ಏನು ಮಾಡೋಕ್ಕಾಗಲ್ಲ, ತಿನ್ನಲೇಬೇಕಲ್ಲ, ವಿಧಿ ಇಲ್ಲ ಅಂದ್ಬಿಟ್ಟು ತೊಗೊಳೋದಷ್ಟೇ. ನೋಡಿ ಈ ಥರ ಎಲ್ಲ ಕ್ಲೀನಾಗೆಲ್ಲ ತೊಳ್ಕೊಂಡು ಕುಕ್ಕರು ಕುಕ್ಕರ್ ಕೂಡ ಎತ್ತಿಸ್ಕೊಂಡೆ ನಾನು. ಅದರಲ್ಲಿ ಮಾಡೋಕ್ಕೆ ಹೋಗಲಿಲ್ಲ, ಇದರಲ್ಲೇ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅದೆಲ್ಲ ಇನ್ನೊಂದ್ಸಲ ತೊಳ್ಕೊಬೇಕಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಸೈಡಲ್ಲಿ ಇಟ್ಕೊಂಡಿದ್ದೆ. ಹಾಗೇ ಈ ಥರ ಎಲ್ಲ ರೆಡಿ ಮಾಡಿಕೊಂಡು ಕುಕ್ಕರ್ಗೆ ವಿಷಲಾಗಿ ಬಿಟ್ಟೆ. ಅದು ಒಂದು ಮೂರು ವಿಷಲ್ ಕೂಗೋಷ್ಟರಲ್ಲಿ ನಾನು ಒಂದು ಆಲೂಗೆಡ್ಡೆ ಬದನೆಕಾಯಿ ಎಲ್ಲ ಕುಯ್ದು ಇಟ್ಕೊಂಬಿಡೋಣ ಅಂತ ಹೇಳಿಬಿಟ್ಟು, ಇನ್ನು ಅದ್ರ ಪಾಡಿಗೆ ಅದು ಆಗ್ತಾ ಇರುತ್ತಲ್ವ. ಅವನು ಕೂಡ ವೈಫೈ ಕಲೆಕ್ಷನ್ ಕೊಡ್ಸ್ಕೊಂಡು ಕೊಟ್ಕೊಂಡಿದ್ವಿ ಮನೆಗೆ. ಇವಾಗ ಇವಾಗ ಹೊಸ್ದಾಗಿ ಹೊಸ ಮನೆಗೆ ಬಂದಿದ್ವಲ್ಲ, ಸೊ ವೈಫೈ ಕಲೆಕ್ಷನ್ ಕೊಡಿಸ್ಕೊಂಡಿದ್ವಿ. ಅವನು ಮೂವಿ ಹಾಕ್ಕೊಂಡು ನೋಡ್ತಾ ಇದ್ದ. ಇದನ್ನು ಡೌನ್ಲೋಡ್ ಮಾಡ್ಕೊಳಕ್ಕೆ ಇದರಲ್ಲಿ ಒಳ್ಳೆ ಮೂವೀಸ್ ಬರುತ್ತೆ, ಹಾಗೆ ಹೀಗೆ ಡಬ್ಬಿಂಗ್ ಮೂವಿ ಎಲ್ಲ ಬರುತ್ತೆ ಅಂತ ಹೇಳಿಬಿಟ್ಟು ಎಲ್ಲ ಹಾಕ್ಕೊಂಡು ಅವನು ನೋಡ್ತಾ ಇದ್ದ. ನಾನು ಹಾಗೆ ಟಿ ವಿ ನೋಡ್ತಾ ನೋಡ್ತಾ ಅವನ ಜೊತೆನೂ ಮಾತಾಡ್ತಾ ಸೊ ಅಡುಗೆ ಕೂಡ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು, ಇನ್ನು ಮಕ್ಕಳು ಬರ್ತಾರಲ್ಲ ಸ್ಕೂಲಿಂದ, ಸೈಡಲ್ಲಿ ಅನ್ನಕ್ಕೆ ಕೂಡ ಇಟ್ಕೊಂಡೆ. ವಿಷಲ್ ಕೂಡ ಕೂಗ್ತಾಯಿತ್ತು. ಒಂದು ಮೂರು ವಿಷಲ್ ಕೂಗಿಸ್ಕೊಂಡೆ ಅನ್ಸುತ್ತೆ ಅಷ್ಟೇ ನಾನು ಕೂಗಿಸ್ಕೊಂಡಿದ್ದೆ. ಒಂದು ಮೂರು ವಿಷಲ್ ಕೂಗಿಸ್ಕೊಂಡೆ. ಕೂಗಾದ್ಮೇಲೆ ಹಾಂ ಇನ್ನು ಕೂಗಾದ್ಮೇಲೆ ಈ ಥರ ಅನ್ನಕ್ಕೂ ಕೂಡ ಸೈಡಲ್ಲಿ ಇಟ್ಕೊಂಡಿದ್ನಲ್ಲ, ಇನ್ನು ಹಾಗೆ ಇದು ಅವರೆಕಾಳು ಕೂಡ ಬಿಡಿಸಿ ಇಟ್ಕೊಂಡಿದ್ದೆ. ನಮ್ಮ ಕಡೆ ಏನಂತಂದರೆ ಈ ಥರ ಅದನ್ನೇ ಕೂಗೋದ್ರಲ್ಲೇ ಏನು ಮಾಡೋಕ್ಕೋಗಲ್ಲ, ಮಸಪ್ಪಲ್ವ, ಅದನ್ನು ಎಲ್ಲ ಆಡಿಸ್ಕೋಬೇಕು, ರುಬ್ಕೋಬೇಕಲ್ಲ ಅಂತ ಹೇಳಿಬಿಟ್ಟು ನಾನಿಲ್ಲಿ ರುಬ್ಬಕ್ಕೇನು ಹೋಗಿಲ್ಲ. ಒಂದು ಒಂದು ಪಾತ್ರೆ ಇಟ್ಕೊಂಡೆ, ಒಂದು ಪಾತ್ರೆಗೆ ಎಣ್ಣೆ ಬಿಟ್ಕೊಂಡು ಸಾಸಿವೆ ಜೀರಿಗೆ ಹಾಕ್ಕೊಂಡು ಬೆಳ್ಳುಳ್ಳಿ ಬಿಡಿಸ್ಕೊಂಡು ಇಟ್ಕೊಂಡಿದ್ದೆ, ಒಣಮೆಣ್ಸಿನ್ಕಾಯಿ ಎಲ್ಲ ಒಗ್ಗರಣೆ ಕೊಟ್ಕೊಂಡು ಅವರೆಕಾಳು ಬಿಡಿಸ್ಕೊಂಡು ಇಟ್ಕೊಂಡಿದ್ನಲ್ಲ ಹಸಿ ಅವರೆಕಾಯಿ, ಸೊ ಅದನ್ನು ಹಾಕೊಂಬಿಟ್ಟು ಸ್ವಲ್ಪ ಹಾಗೆ ಎಣ್ಣೆಲಿ ಹಂಗೆ ಬಾಡಿಸ್ಕೊಂಡೆ. ಅದೆಲ್ಲ ಹಸಿ ಸ್ಮೆಲ್ಲೆಲ್ಲ ಒಂದು ಸ್ವಲ್ಪ ಬಿಡುತ್ತಲ್ವ, ಫ್ಲೇವರೆಲ್ಲ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಮೊಸಪ್ಗೆ ಈ ಥರ ಹಾಕ್ಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇನ್ನು ಆಲೂಗೆಡ್ಡೆ ಬದನೆಕಾಯಿನ ಕುಯ್ದಿಟ್ಕೊಂಡಿದ್ನಲ್ಲ, ಸೊ ಅದನ್ನು ಕೂಡ ಈ ಥರ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಕೊಂಡು, ಅದು ವಿಷಲ್ ಕೂಡ ಹೋಗಿತ್ತು ಆಲ್ರೆಡಿ, ಆ ಸೊಪ್ಪಿನ ನೀರು ಇರುತ್ತಲ್ಲ ಎಕ್ಸ್ಟ್ರಾ, ಅದನ್ನೇ ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ ಅಂದ್ಬಿಟ್ಟು ಈ ಥರ ಪಾತ್ರೆಗೆ ಅದನ್ನು ಹಾಕ್ಕೊಂಡೆ. ಆಮೇಲೆ ನಾನು ಅದನ್ನು ಎತ್ಬಿಟ್ಟು ಮಸ್ಕೋತಾ ಇರೋದನ್ನು ವೀಡಿಯೋನೇನು ಹಂಗೆ ಅಲ್ಲೇ ಇಟ್ಕೊಂಡಿದ್ದೀನಿ ಫೋನ್ನ. ಸೊ ವೀಡಿಯೋನೇ ಆನ್ ಮಾಡ್ಕೊಂಡಿಲ್ಲ. ಅಯ್ಯೋ ಎಡವಟ್ಟು, ಹೀಗೇನೆ ನಾನು ಮಾಡೋದು ಕೆಲಸ ಅಂತ ಅಂದ್ಕೊಂಡು ನನ್ನ ತಮ್ಮನ ಜೊತೆ ಹಾಗೆ ಮಾತಾಡ್ಕೊಂಡು ಮಾತಾಡಿಕೊಂಡು ಅದನ್ನು ಮಾಡ್ಕೊಂಡೇ ಇರಲಿಲ್ಲ. ಸಾರಿ ಫ್ರೆಂಡ್ಸ್, ನಾನು ನೆಕ್ಸ್ಟ್ ಟೈಮ್ ಖಂಡಿತವಾಗ್ಲೂ ತೋರಿಸ್ತೀನಿ. ಏನಿಲ್ಲ, ಅದನ್ನು ಕುಕ್ಕರ್ ವಿಷಲ್ ಹೋದ್ಮೇಲೆ, ವಿಷಲೆಲ್ಲ ಹೋದ್ಮೇಲೆ ಚೆನ್ನಾಗಿ ಮಸ್ಕೊಂಡೆ, ಕೈಯಲ್ಲೇ ಚೆನ್ನಾಗಿ ಮ ಅದು ಮ್ಯಾಶ್ ಇರುತ್ತಲ್ಲ ಅದರಲ್ಲಿ ಚೆನ್ನಾಗಿ ಮಸ್ಕೊಂಬಿಟ್ಟು, ಹೆಂಗಿದ್ರು ಆಲೂಗೆಡ್ಡೆ ಬದನೆಕಾಯಿ ಅವರೆಕಾಯಿ ಎಲ್ಲ ಬೆಂದಿತ್ತು, ಬೆಂದಿದ್ದಕ್ಕೆ ನಾನು ಹಾಕ್ಕೊಂಡಿರೋದು ಅಷ್ಟೇ. ಇನ್ನು ಸೈಡಲ್ಲಿ ಕೂಡ ಮುದ್ದೆಗೆ ಇಟ್ಕೊಂಡಿದ್ದೀನಿ. ಮಸಪ್ಗೆಲ್ಲ ಮುದ್ದೆ ಬೇಕೇ ಬೇಕಲ್ವ, ಅನ್ನದಲ್ಲಂತೂ ತಿನ್ನೋಕ್ಕಾಗಲ್ಲ, ಬರೀ ಅನ್ನದಲ್ಲಿ ತಿನ್ನೋಕ್ಕಾಗಲ್ಲ, ಒನ್ ಟೈಮ್ಗಾದ್ರೂ ಮುದ್ದೆ ಇರಬೇಕು. ಮುದ್ದೆ ಆರ್ ಚಪಾತಿ ಕಂಪಲ್ಸರಿ ರೆಗ್ಯುಲರಾಗಿ ಮಾಡೇ ಮಾಡ್ತೀನಿ. ಇನ್ನು ಹಸಿಟ್ಟೆಲ್ಲ ಹುಯ್ಕೊಂಡೆ, ಮುದ್ದೆ ಆಲ್ರೆಡಿ ಮಾಡೋದು ತೋರಿಸಿದ್ದೀನಲ್ವ ನಿಮಗೆ, ಸೊ ಹಾಗಾಗಿ ನಾನೇನು ಇದು ಮಾಡೋಕ್ಕೆ ಜಾಸ್ತಿ ತೋರ್ಸೋಕ್ಕೆ ಹೋಗಲಿಲ್ಲ. ಅದು ಕೂಡ ಈ ಥರ ಬೇಯ್ಕ್ ಬೇಯ್ತಾ ಇತ್ತು. ಇನ್ನು ನಾನು ಮುದ್ದೆ ಮಾಡಬೇಕಾದಾಗ ಮಿಕ್ಕಿರೋ ಅನ್ನ ಆಗಲಿ ನುಚ್ಚಾಗಲಿ ನಾನು ಹಾಕ್ಬಿಟ್ಟು ಮಾಡೋಕ್ಕೋಗಲ್ಲ, ನಮ್ಮ ನಮ್ಮನೇಲಿ ಯಾರೂ ತಿನ್ನಲ್ಲ ಆ ಥರ. ಇನ್ನು ಈ ಥರ ಮೊಸಪ್ಪೆಲ್ಲ ಸಹ ರೆಡಿ ಆಯ್ತಲ್ಲ ಅಂದ್ಬಿಟ್ಟು ಅವ್ರಿಗೂ ಕೂಡ ಹಾಕ್ಕೊಟ್ಟೆ. ಇವತ್ತು ಹೀಗೋಯ್ತು. Thank you for watching friends.